ಬಿಜೆಪಿ ಅವರು, JDS ಅವರು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ಅದನ್ನ ನೀವು ಎಚ್ಚರಿಕೆ ಇರಲಿ. ಯಾರನ್ನೂ ಮಡಗಿಲ್ಲ. ಬಿಜೆಪಿಯವರು ಸುಮ್ಮನೆ ತಗೊಂಡಿಲ್ಲ ನಿಮ್ನ. ಮುಂದಿನ ದಿನಗಳಲ್ಲಿ ನಿಮ್ಮ ಬಾವುಟನೇ ಇರೋದಿಲ್ಲ. ಯಾರನ್ನೂ ನೆಮ್ಮದಿಯಾಗಿರಕ್ ಬಿಟ್ಕೊಡ್ತಾ ಇಲ್ಲ. ಎಲ್ಲಾ ತೀರೋದ್ರು, ನಮ್ಮನ್ನು ಮಟ್ಟ ಹಾಕಿದ್ರಿ. ಎಲ್ಲ ಕುಂಟು ಬೈರೇಗೌಡ, ನಾಗೇಗೌಡ, ಬಚ್ಚೇಗೌಡ ಇಂಥವ್ರೆಲ್ಲ ಮುಗಿದ್ರು. ಇನ್ನಿರೋರು ನಿಮ್ಗೆ ಇನ್ನು ಒಬ್ಬರೇ ಹರಕೆ ಕುರಿ GT ದೇವೇಗೌಡರು ಮಾತ್ರ ನಿಮ್ಗೆ ಉಳಿದಿದೆ ಅಷ್ಟೇ. ಏನಪ್ಪಾ ಅಂದ್ರೆ ಒಳ್ಕ ಒಳ್ಕ ಒಯ್ತಾ ಇದ್ರೆ ಅವ್ರು ಅಷ್ಟೇ. ಇಲ್ಲ ಅಂದ್ರೆ ಅವ್ರನ್ನ ಯಾವತ್ತೂ ಮುಗಿಸ್ಬಿಡ್ತಿದ್ರಿ. ಅದೆಲ್ಲ ನಾವು ಕಣ್ಣಾರ ನೋಡಿದೀವಿ ನಿಮ್ಮ ಮಾತುಗಳು ಏನು ಅಂತ. ಯಾಕೆ DK Shivakumar ಒಕ್ಕಲಿಗರಲ್ವಾ? ಅವರು ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇಲ್ವಾ? ಅದು ಸೌರ್ಸಕ್ಕೆ ನಿಮ್ ಕೈಲಿ ಆಯ್ತಾ ಇಲ್ವಾ? ಇವೆಲ್ಲ ಮಾಡಬಾರ್ದು. ಇನ್ ನೆಕ್ಸ್ಟ್ ಇರೋದು ಒಂದೇ, ಇಡೀ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ GT ದೇವೇಗೌಡರು ಒಬ್ಬರೇ ಈಗ ಹರಕೆ ಕುರಿ ಇರೋದು. ಯಾವ ಅಭಿವೃದ್ಧಿ ಕೆಲಸನೂ ಆಯ್ತಾ ಇಲ್ಲ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ನೋಡ್ಕೊಂಬಂದ್ರಲ್ಲಿ ರೋಡ್ನ ಪರಿಸ್ಥಿತಿ ಅದೇ ಅರ್ಧ ನಿಮಗೆ ಕೋಪ ಬಂದಿದೆ. ಆದ್ರಿಂದ ಕರ್ತರ ಮುಖೇಣ ನಾನು ಹೇಳ್ತಾ ಇರೋದಿಷ್ಟೇ, ಈ ರಾಜ್ಯದಲ್ಲಿ ಭಾರಿ ಅಲ್ಲೋಲ ಕೊಲ್ಲಲಾಗುತ್ತೆ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, DK ಸಾಹೇಬ್ರ ಬಗ್ಗೆ ನೀವು ಇದೆಲ್ಲನೂ ಬಿಡಬೇಕು. ಜನ ನಿಮ್ಗೆ ಆದೇಶ ಕೊಟ್ಟರೆ 2028ಕ್ಕೆ ನೀವು ಬನ್ನಿ, ಈ ರಾಜ್ಯವನ್ನು ಆಳಿ. ಈಗ ಒಳ್ಳೆ ಆಡಳಿತ ಕೊಡ್ತಾ ಇರೋಂಥ ಪಕ್ಷವನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಉಪಮುಖ್ಯಮಂತ್ರಿಯಾಗಿ ಒಳ್ಳೆ ಆಡಳಿತ ಕೊಡ್ತಾ ಇರೋಂಥ ಜನಕ್ಕೆ ಯಾಕನ್ನ ಇದನ್ನು ಎಕ್ಕುಡ್ಸಕ್ ಶುರು ಮಾಡಿದ್ರಿ? ಜನ ಏನ್ ನಿಮ್ಗೇನು ಒಳ್ಳೆ ರೀತಿಲಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀರ್ಯಾ? ಇಲ್ಲ, ಯಾರು ಈ ಭೂಮಿಯಲ್ಲಿ ಉಳಿಯೋರಿಲ್ಲ. ಹೊಸ ನೀರು ಬರ್ತಾ ಇರ್ಬೇಕು, ಹಳ ನೀರು ಹೋಯ್ತಾ ಇರ್ಬೇಕು, ಆವಾಗಲೇ ಕಟ್ಟೆ ಬಿಗಿಯಾಗಿ ನಿಲ್ಲೋದು. ಆದ್ರಿಂದ ದಯವಿಟ್ಟು ಸಿದ್ದರಾಮಯ್ಯನ ಬಗ್ಗೆ, DK ಬಗ್ಗೆ ಕೈ ಹಾಕ್ಬೇಡಿ. ಇದು ನಿಮ್ಗೆ ಒಳ್ಳೇದಾಗಲ್ಲ, ಬೇರೆ ತರ ಸಂದೇಶ ಹೋಗುತ್ತೆ. ಈಗಾಗಲೇ ಕೋರ್ಟ್ಗೆ ಹೋಗಿದೆ, ಎಲ್ಲ ಹೋಗಿ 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 ಹೈಕಮಾಂಡ್ಗೆ ಪಿತೂರಿ ಹೊಡೆದು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನೋಟಿಸ್, 24 ಗಂಟೆ ಒಳಗೆ ನೋಟಿಸ್. 6 ತಿಂಗಳು, 8 ತಿಂಗಳು, 10 ತಿಂಗಳಿಂದ ಯಾವ ತನಿಖೆ ಮಾಡಬೇಕು ಅಂತ ಹೋದ್ರು ಸುಧಾ ಅಲ್ಲಿಂದ ಒಂದು ಆದೇಶನ ವಾಪಸ್ ಬರೆದಂತ ಯಾರೋ ಒಬ್ಬ RTI ಕಾರ್ಯಕರ್ತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ನೋಟಿಸ್ ಬರ್ತದೆ. ಇದು ಯಾವ ಧರ್ಮ ಸ್ವಾಮಿ? ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ. ಕಪ್ಪು ಚುಕ್ಕಿ ತರಕ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇನ್ನು 7-7 ಜನ್ಮಕ್ಕೂ ಆಗೋದಿಲ್ಲ ಯಾರ ಕೈಲುವ ಅಂತ ಕೆಲಸ ವಯ್ಯ ಮಾಡಿಲ್ಲ.
ಮಾಡಿದ್ರೆ ಅಂತ ಎದೆ ತಟ್ಟಿ ಮಾತಾಡಕ್ಕಾಯ್ತಿತ್ತಿಲ್ಲ. ಅದೇ ಬೇರೆಯವರು ಅದೇ ತರ ಎದೆ ತಟ್ಟಿ ಮಾತಾಡ್ಲಿ ನೋಡೋಣ. ಆದ್ರಿಂದ ದಯವಿಟ್ಟು ರಾಜ್ಯದಲ್ಲಿ ಜನ ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಬದುಕಬೇಕು. ಎಲ್ಲ ಈಗೆಲ್ಲ ಮಳೆ ಬಂದು ಕೊಚ್ಚೋಗಿ ಎಷ್ಟೋ ಜನಗಳು ಸತ್ತೋಗಿದ್ದಾರೆ, ಮನೆ ಇಲ್ಲ. ಎಲ್ಲರೂ ಒಗ್ಗೂಡೋಗಿ ನೀವು ಹೇಳಿ ಹೋಗಿ ಎಲ್ರಿಗೂ ಅನುಕೂಲ ಮಾಡಿಕೊಡಿ. ಆಗ ಜನ ನಿಮ್ ಒಪ್ತಾರೆ. ನಿಮ್ಮ ನಿಮ್ಮ ಸಂತೋಷಕ್ಕೋಸ್ಕರ, ನಿಮ್ಮ ನಿಮ್ಮ ಬೆಳವಣಿಗೆಗೋಸ್ಕರ ಈ ರಾಜ್ಯದ ಜನ ಯಾಕೆ ಬಲಿ ಆಗ್ತೀರಾ? ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಯಾಕೆ ಗೂಬೆ ಕುಣಿಸ್ತೀರಾ? ಎಲ್ಲರಿಗೂ ಗೊತ್ತಾಗುತ್ತೆ ಇವತ್ತು ತಪ್ಪ ಯಾರು ಮಾಡ್ತಾ ಇದ್ದಾರೆ ಅಂತ. ರಾಷ್ಟ್ರೀಯ ನಾಯಕರು ನಿಮ್ಮ ಮಾತು ಕೇಳ್ತಾರೆ ಅಂತ ಹೇಳಿ ಸನ್ಮಾನ್ಯ HD ದೇವೇಗೌಡರು ಒಬ್ಬರೇ ಹೋರಾಟ ಮಾಡ್ಕೊಂಬಂದ್ರು, ಪಕ್ಷ ಕಟ್ಟಿದ್ರು. ಆದ್ರೆ ಇಂಥ ಕೆಲಸಗಳನ್ನ ಮಾಡ್ಕೊ ಬರ್ಲಿಲ್ಲ. ನೀವ್ಯಾಕೆ ಇಂಥ ಕೆಲಸ ಮಾಡ್ತಾ ಇದ್ದೀರಿ? ಒಂದು ಸೆಂಟ್ರಲ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಒಳ್ಳೆ ಆಡಳಿತ ಕೊಡಿ, ರಾಜ್ಯದಲ್ಲಿ ಸಾವಿರಾರು ಜನಕ್ಕೆ ಕೆಲಸ ಕೊಡೋ ಕೆಲಸ ಮಾಡಿ, ಇದು ಬಿಡಬೇಕು ಅಂತ ಹೇಳ್ತಾ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕತಾ, ಮರಿಗೌಡರು ಮೂಡ ಅಧ್ಯಕ್ಷ ಆಗಿರಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ಅವರು ಕೂಡಲೇ ಆ ಸೀಟಿಂದ ಇಳಿದು ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ.